ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಒಂದು ವ್ಯಾಗನರ್ ಒಂದು ಗಾಡಿ ಕಳಿಸ್ಕೊಡಿ, ಸುಜುಕಿ.
ಹೌದು.
ಎಷ್ಟು ಮಾಡಲ್ ಗಾಡಿ ಇದು?
Two thousand seven.
Two thousand seven ಮಾಡಲ್ ಇದು?
ಹೌದು.
ಓನರ್ ಎಷ್ಟಾಗಿದ್ರಣ್ಣ?
ಸರ್, ಓನರ್ ಈಗ ಐದಾಗೈತೆ.
ಹ್ಞೂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೌದು, ಎಫ್ ಸಿ ಒಂದು ಪೆಂಡಿಂಗ್ ಇದೆ ಸರ್. ಇದು ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹ್ಞೂ
ಎಫ್ ಸಿ ಮಾಡಿಸ್ಕೋಬೇಕು ನೀವೇ.
ನಾವು ತಗೊಳ್ಳೋರೆ ಮಾಡಿಸ್ಕೋಬೇಕಾ?
ಹೌದು ಹೌದು ಹೌದು.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಆಗಿರೋದು ಗಾಡಿ?
ಒಂದ್ ಲಕ್ಷ ಮೂವತ್ತು ಸಾವಿರ ಹೊಡೈತೆ ಗಾಡಿ.
ಒಂದು ಮೂವತ್ತು.
ಹಾ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಎರಡು ಟೈರ್ ಹೊಸದ್ ಹಾಕ್ಸಿದೀನಿ ಈ ಮುಂದ್ಗಡೆ.
ಹ್ಞೂ ಹ್ಞೂ
ಹಿಂದ್ಗಡೆ ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಟೈರ್ ಐತಿ.
ಹ್ಞೂ ಹ್ಞೂ
ಈಗ ಎರಡು ದಿವಸ ಆಯ್ತು ಬ್ಯಾಟ್ರಿ ಹಾಕ್ಸಿದೀನಿ ಹೊಸದು.
ಹಾಂ.
ಮೊನ್ನೆ ಆಯಿಲ್ ಚೇಂಜ್ ಮಾಡ್ಸಿದೀನಿ. ಈಗ ಆಯಿಲ್ ಚೇಂಜ್ ಮಾಡಿಸಿ ಒಂದ್ ಎರಡ್ ಮೂರ್ ಸಾವಿರ ಓಡಿಸಿರ್ತೀನಿ ಅಷ್ಟೇ ಗಾಡಿ.
ಹೌದಾ?
ಹಾ, ಎಲ್ಲ ಏನಿಲ್ಲ, ಗಾಡಿ ತಗೊಂಡ್ ರೆಡಿ, ಎಫ್ ಸಿ ಹಾಕ್ಸ್ಕೊಂಡ್ ಹೊಡಿತಾ ಇರೋದು ಅಷ್ಟೇ, ಇನ್ನೇನಿಲ್ಲ.
ಇದು ಫೀಚರ್ಸ್ ಸರ್ ಇಂಟೀರಿಯರ್ ಗಾಡಿದು?
ಸರ್, ಅದರಲ್ಲಿ ಇಂಟ್ರ ಇದು ಇದೆ ಸರ್, ಸೆಂಟ್ರಲ್ ಹಾಕಿದೆ.
ಹಾಂ.
ಎ ಸಿ ಇದೆ.
ಹಾಂ.
ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ.
ಹಾಂ ಹಾಂ.
ಮ್ಯೂಸಿಕ್ ಸಿಸ್ಟಮ್ ಇಲ್ಲ, ತಗ್ಸಿದೀನಿ, ನೀವೇ ಹಾಕ್ಸ್ಕೋಬೇಕು.
ಹೌದಾ?
ಹ್ಮ್.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ದಾವಣಗೆರೆ ಸರ್.
ದಾವಣಗೆರೆ.
ಹಾ.
ಅಲ್ಲೇ ಲೋಕಲೇನಾ?
ದಾವಣಗೆರೆ ಸಿಟಿನೇ.
ಸಿಟಿನಾ?
ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಇಪ್ಪತ್ತು ಹಾಕಿದೀನಿ ಸರ್.
ಹಾಂ.
ಒಂದು ಹದಿನೈದು, ಒಂದು ಹತ್ತು ಬಂದು ಬಿಟ್ಬಿಡ್ತೀನಿ ನೋಡಿ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾ ಹಾ.
ಒಂದು ಲಕ್ಷ ಹತ್ತು ಸಾವಿರ. ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಮ್.
ನಮ್ಮ ಚಾನಲ್ ಕಡೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೇಳಿ ಸರ್. ಚಾನಲ್ ಕಡೆಯಿಂದ ಸರ್ ನೀವು?
ಅದೇ ನಮ್ಮದೇ ಚಾನಲ್ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ ಸರ್, ಹಾ ಸರ್. ಆಯ್ತು ಸರ್, ಆಯ್ತು, ಮಾಡ್ತೀನಿ ತಗೊಳ್ಳಿ.